ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಂದು ಅರಮನೆ. ನನ್ನ ಅರಮನೆ ಮೇಲೆ ತೆಂಗಿ ಇದು ಸಂಕೆವಿನ ಮರ ಇದೆಯಲ್ವಾ, ಅದರದ್ದು ಎಲೆ ಎಲ್ಲ ಉದ್ರಿ ನೋಡಿ ಎಷ್ಟು ಗಲೀಜಾಗಿದೆ. ಇನ್ನು ಮಳೆಗಾಲ ಶುರು ಆಯಿತು ಅಂತ ಅಂದರೆ ಎಲ್ಲ ಕಟ್ಕೊಳ್ಳುತ್ತೆ. ಕಟ್ಕೊಂಡು ನೀರು ಹೋಗಲ್ಲ ಪೈಪಲ್ಲಿ. ಅದಕ್ಕೋಸ್ಕರ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಇನ್ನು ಮಳೆಗಾಲ ಶುರು ಆಯಿತು, ನಿಮ್ಮ ಮನೇಲೂ ಈ ಥರ ಏನಾದರೂ ಇದ್ದರೆ ದಯವಿಟ್ಟು ಕ್ಲೀನ್ ಮಾಡಿಸ್ಕೊಂಬಿಡಿ. ಇಲ್ದಿದ್ರೆ ಸೀಟೆಲ್ಲ ಹಾಳಾಗುತ್ತೆ, ಗೋಡೆ ಎಲ್ಲ ಹಾಳಾಗುತ್ತೆ. ನೋಡಿ, ಇದೇ ನನ್ನ ಪುಟ್ಟ ಅರಮನೆ. ಮೇಲೆ ನಮಗೆ ಟೆರೆಸ್ಸಿಗೆ ಬರೋಕ್ಕೆ ಜಾಗ ಇಲ್ಲ, ಸೀಟ್ ಮೇಲೆ ಹತ್ತಕ್ಕೆ ಮೆಟ್ಲಿಲ್ಲ. ಅದಕ್ಕೆ ಅವ್ರು ಯಾರನ್ನೋ ಕ್ಲೀನ್ ಮಾಡ್ಸೋಕೆ ಕರೆಸಿದ್ದೀನಿ. ಅವರು ಆ ಕಡೆಯಿಂದ ಹತ್ತು ಬರಬೇಕು. ನೋಡಿ ಎಷ್ಟು ಗಲೀಜಾಗಿದೆ ನೋಡಿ.
ಭಾನುವಾರ.
ಅಲ್ಲ, ಅದೇನೇ ನೀವು ಬೆಳಗ್ಗೆನೇ ಒಂದು ಆರು ಗಂಟೆಗೆ ಬಂದುಬಿಟ್ರೆ ನಿಧಾನಕ್ಕಪ್ಪ.
ಇಲ್ಲ ಇಲ್ಲ, ನಾನು
ಇನ್ನು ಮಳೆ ಬಂತು ಅಂದರೆ ಎಲ್ಲ ಕಟ್ಕೊಂಡು ಇದಾಗುತ್ತಲ್ವ, ಅದಕ್ಕೆ ಒಂದು ಸರಿ ಕ್ಲೀನ್ ಮಾಡಿಸ್ಬಿಡೋಣ. ಅಲ್ಲಿ ದೊಡ್ಡದು ಎರಡು ಗಿಡ ಬೆಳೆದಿತ್ತು, ಅದನ್ನೆಲ್ಲ ತೆಗ್ಸ್ ಇದು ಅದು ಒಣಗೋಗಿದೆ ಅಲ್ವಾ?
ಹಾಂ, ಮರ ಐತೆ ಇಲ್ಲಿ. ಹಾಂ, ಒಣಗೋದು.
ಹ್ಞೂ, ತೆಗ್ಸಿ ಆ್ಯಸಿಡ್ ಹಾಕ್ಸಿದ್ದೆ. ಆ ಕಡೆ ನೂಕ್ಬೇಡಪ್ಪ, ಅಲ್ಲಿ ಮೆಟ್ಲು.
ಇಲ್ಲ ಇಲ್ಲ, ಇಲ್ಲೇ ಇಲ್ಲೇ
ಹಾಂ, ಇಲ್ಲಿಗೆ ಹಾಕ್ಕೊಂಬಿಡಿ. ಹ್ಞೂ
ಟ್ಯಾಂಕ್ ಕೆಳಗಡೆನೆ ಮರ ಬಂದೈತೆ.
ಹ್ಞೂ ಆವಾಗ ಅದ್ರ ಫುಲ್ಲು ಕೆಳಗಡೆ ಬೇರು ಬಂದ್ಬಿಟ್ಟಿತ್ತು, ಈ ಗಸಗಸೆ ಹಣ್ಣಿಂದು, ಆಲದ ಮರದ್ದು.
ಈ ಮರ ಇಂದ ಎಷ್ಟು ಎಲೆ ಬರ್ತೈತಪ್ಪ.
ಹೌದು ಹೌದು.
ಆ ಬೇರು ಎಲ್ಲೆಲ್ಲ ಬಿಡ್ತಾ ಇದೆ ನೋಡಮ್ಮ.
ನೋಡಿ, ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆ ಈ ಥರ ಕ್ಲೀನ್ ಮಾಡಿಸ್ಕೊಂಬಿಟ್ರೆ ಗೋಡೆನೂ ಚೆನ್ನಾಗಿರುತ್ತೆ, ಮಳೆ ನೀರು ನಿಂತು ಮನೆಯೆಲ್ಲ ಹಾಳಾಗಲ್ಲ. ಅದು ಮನೆ ಸಣ್ಣದಿರಲಿ ದೊಡ್ಡದಿರಲಿ ಯಾವ ರೀತಿ ಆದರೂ ಇರಲಿ, ನಮ್ಮನೆ ನಮ್ಗೆ ಅರಮನೆ ಅಲ್ವಾ. ನೋಡಿ, ಒಂದು ಸರಿ ಈ ಥರ ಎಲ್ಲ ಕ್ಲೀನ್ ಮಾಡಿಸ್ಕೊಂಬಿಡಿ. ನೋಡಿ ಎಷ್ಟು ಕ್ಲೀನ್ ಆಯಿತು ನೋಡಿ, ಹೇಗಿತ್ತು ಹೇಗೆ ಕ್ಲೀನ್ ಆಯಿತು. ಎಲ್ಲರೂ ದಯವಿಟ್ಟು ಮಳೆ ಶುರು ಆಗೋಕ್ಕಿಂತ ಮುಂಚೆ ಒಂದು ಸರಿ ನಿಮ್ಮ ಮನೆ ಮೇಲೆಲ್ಲ ಕ್ಲೀನ್ ಮಾಡಿಸ್ಬಿಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.